ಏನಿದು ರಿಪಬ್ಲಿಕ್ ಆಫ್ yalahanka ನ ನಿನ್ನ ಕಪ್ಪಿ ಮುಷ್ಟಿ ಇಟ್ಕೊಂಡಿರೋದಕ್ಕೆ? ವಿಶ್ವನಾಥ್ ರೆಡ್ಡಿ ಅವರ, ದಯಮಾಡಿ ಜನ ನಿಮ್ಗೆ ಆಶೀರ್ವಾದ ಮಾಡಿದ್ದಾರೆ, ಸರಿಯಾದ ರೀತಿಯಲ್ಲಿ ಬಳಸ್ಕೊಂಡೋಗಿ. ವಿಶ್ವನಾಥ್ ರೆಡ್ಡಿ ಮತ್ತೊಮ್ಮೆ ಮತ್ತೊಮ್ಮೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಈ ರೀತಿಯಾಗಿ ದೌರ್ಜನ್ಯ ಮಾಡ್ತಕ್ಕಂಥದ್ದು, ಕಾರ್ಯಕರ್ತ ಎದುರಿಸ್ತಕ್ಕಂಥದ್ದು, ಆಮಿಷಗಳನ್ನ ಒಡ್ಡಿ ನಮ್ಮ ಪಕ್ಷಕ್ಕೆ ಬಂತ ಸೇರಿಸ್ಕೊಳ್ಳೋದು, ಏನಾದ್ರೂ ಕೆಲಸ ಮಾಡಕ್ ಹೋದ್ರೆ ಅವನಿಗೆ ಮುಖಾಂತರ ಫೋನ್ ಮಾಡಿ ಹೇಳ್ಸೋದು, ನೀನ್ ನಮ್ಮ ಬಿಜೆಪಿಗೆ ಬಂದ್ಬಿಡು, ನಿನ್ಗೇನ್ ಬೇಕೋ ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳೋದು, ಇವೆಲ್ಲ ಬಿಟ್ಬಿಡಿ. ಇದನ್ನ ನಮ್ಮ ಅಧ್ಯವರು ಹೇಳ್ದಂಗೆ ಜಿ ಸಿ ಚಂದ್ರಶೇಖರ್ ಬಂದು ಕಂಟೆಸ್ಟ್ ಮಾಡಿ ಅಂತ ಹೇಳ್ತಾರಲ್ಲ, ನಾನು ಒಂದು ಮಾತು ಅವ್ರಿಗೆ ಕೇಳಕ್ಕೆ ಇಷ್ಟಪಡ್ತೀನಿ. ಜಿ ಸಿ ಚಂದ್ರಶೇಖರ್ ಬೇಕಾಗಿಲ್ಲ ರೀ, ನಮ್ಮಲ್ಲಿ ಪದ್ಮಾವತಿ ಮತ್ತು ನಮ್ಮ ಲಾವಣ್ಯರವರು ನಿನ್ನ ಹೆಂಡತಿನ ಎಷ್ಟು ಸಾವಿರ ಮತಗಳಿಂದ ಸೋಲಿಸಿದ್ದು ನಿಮ್ಮ ಕಣ್ಣು ಮುಂದೆ ಇಲ್ವಾ? ಸಾಮಾನ್ಯ ಕಾರ್ಯಕರ್ತನೊಬ್ಬರು ನಿಲ್ಲಿಸಿ ನಿನ್ನ ಸೋಲಿಸ್ತೀವಿ ಮುಂದಕ್ಕೆ ಆ ಚುನಾವಣೆಯಲ್ಲಿ. ಆ ಶಕ್ತಿ ಕಾಂಗ್ರೆಸ್ಗಿದೆ. ನಮ್ಮಲ್ಲಿ ಏನೋ ಸ್ವಲ್ಪ ಭಿನ್ನಾಭಿಪ್ರಾಯ ಆಗಿತ್ತು, ಬೇರೆ ಬೇರೆ ಆಗಿದ್ವಿ, ಅದನ್ನೆಲ್ಲ ಒಟ್ಟುಗೂಡ್ಸಕ್ಕೆ ಅಂತ ನಾನು ಇಲ್ಲಿಗೆ ಬಂದಿದ್ದೀನಿ ಇವತ್ತು. ಜಿ ಸಿ ಚಂದ್ರಶೇಖರ್ ಅವರು ಬಂದು ಅದನ್ನೇ ಒತ್ತು ಕೊಟ್ಟು ಎಲ್ಲರೂ ಒಗ್ಗಟ್ಟು ಮಾಡಬೇಕು ಅಂತ ಹೇಳಿ ಅಂತ, ಮುಂದೊಂದು ಮುಸ್ಲಾಂ ಪಂಡುಗ ಅಂತೇಳಿ ಹೇಳ್ತಾರಲ್ಲ, ಹಂಗೆ ಇವತ್ತು ನಾವು ಕಾರ್ಯಕರ್ತರೆಲ್ಲ ಒಂದಾಗಿದ್ದೀವಿ, ಮುಖಂಡರೆಲ್ಲ ಒಂದಾಗಿದ್ದೀವಿ. ಇನ್ನು ಮುಂದಕ್ಕೆ ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಿ ಏನು ಅವ್ರಿಗೆ ಪಾಠ ಕಲಿಸ್ಬೇಕಾಗಿದೆ ಆ ಕೆಲಸವನ್ನು ನಾವು ಮಾಡ್ತೀವಿ. ನಾವು ಆಡಳಿತ ಅನುಭವ ನಮಗೂ ಕೂಡ ಇದೆ. ನಾನು ಒಬ್ಬ ಮುಖ್ಯ ಸಚೇತಕನಾಗಿ ವಿಧಾನಸೌಧದಲ್ಲಿ ಏನ್ ಕೆಲಸ ಮಾಡಬೇಕು ಅಂತ ಗೊತ್ತಿದೆ, ಯಾವ ರೀತಿ ಮಾಡಿದ್ದೀನಿ ಅಂತ ನಿಮಗೂ ಕೂಡ ಗೊತ್ತಿದೆ ಮಾಧ್ಯಮದವರಿಗೆ. ರಾಜಕಾರಣದಲ್ಲಿ ಇದ್ದಂಥ ಸಂದರ್ಭದಲ್ಲಿ ತಗ್ಗಿ ಬಗ್ಗಿ ನಡ್ಕೊಂಡು ಹೋಗ್ಬೇಕಾಗ್ತದೆ. ಎಷ್ಟೇ ಉನ್ನತ ಸ್ಥಾನಕ್ಕೆ ಹೋದ್ರೂ ಕೂಡ ನಾವು ಹಿಂದೆ ಇದ್ವಲ್ಲ, ನಾವು ಏಣಿ ಹತ್ಕೊಂಡು ಬರ್ತಾ ಇರ್ಬೇಕಾದ್ರೆ ಕೆಳಗಡೆ ಏಣಿನ ಒದಿಬಾರ್ದು. ನಾವು ನಾನು ಏನಾಗಿದ್ದೆ ಮೊದಲು, ಇವತ್ತು ಏನಾಗಿದ್ದೀನಿ ಅಂತ ಪರಿಜ್ಞಾನ ಇರಬೇಕಾಗ್ತದೆ. ಒಳ್ಳೆ ಕೆಲಸ ಮಾಡೋದು ಸ್ವಾಗತ ಮಾಡ್ತೀವಿ, ಅದು ಬಿಟ್ಟು ನಮ್ಮ ಕಾರ್ಯಾಧ್ಯಕ್ಷರಿಗೇನೆ ಚಾಲೆಂಜ್ ಮಾಡ್ತೀಯ ನೀನು ಅಂತೇಳಿ. ಒಬ್ಬ ಸೌಮ್ಯ ಸ್ವಭಾವದ ಒಬ್ಬ ವ್ಯಕ್ತಿತ್ವ ಇರ್ತಕ್ಕಂಥವನು, ವಿದ್ಯಾರ್ಥಿ ದಶೆಯಿಂದ ರಾಜಕಾರಣದಲ್ಲಿ ಇರ್ತಕ್ಕಂಥವನು, ಎರಡು ಬಾರಿ ಸಂಸತ್ ಸದಸ್ಯರಾಗಬೇಕು ಅಂದ್ರೆ ಏನು ಸುಮ್ಮನೆ ಆಗ್ಬಿಡುತ್ತಾ? ಆಗ್ಬಿಡುತ್ತಾ ಹೇಳಿ ನೋಡೋಣ. ಇವತ್ತು ಕಾರ್ಯಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಕಾಂಗ್ರೆಸ್ ಕಾರ್ಯಕರ್ತರ ದುಃಖ ದುಮ್ಮಾನಗಳು ಅಂತೇಳಿ ಆಲಿಸಿ ಅವ್ರು ಮಾತಾಡಿ ಹೋಗಿದ್ರು. ಈ ರೀತಿ ಆಗೋದಕ್ಕೆ ಬಿಡೋದಿಲ್ಲ, ನಾನು ನಿಮ್ಮ ಜೊತೆ ಇರ್ತೀನಿ, ನಿಮ್ಗೆ ಶಕ್ತಿ ತುಂಬ್ತೀನಿ ಅಂತ ಹೇಳುವಾಗಿರೋದು. ಅಂಥದಕ್ಕೆ ನೀನು ನಿಮ್ಮ ಬಿಜೆಪಿ ಸಭೆಯಲ್ಲಿ ಒಂದು ಚಾಲೆಂಜ್ ಮಾಡ್ತೀಯ. ಆಯ್ತಪ್ಪ, ನಿಮ್ಮ ಪಂಥ ಆಹ್ವಾನವನ್ನು ಸ್ವೀಕಾರ ಮಾಡ್ತಾ ಇದೀವಿ ಇವತ್ತು. ನೀನು ಹೇಳುವಂಗೆ ನಿನ್ನ ಪಂಥ ಆಹ್ವಾನವನ್ನು ಸ್ವೀಕಾರ ಮಾಡಿದ್ದೀವಿ. ಮುಂದೆ ಚುನಾವಣೆ ನೋಡೋಣ, ತಯಾರಾಗಿದ್ದೀವಿ ನಾವು. ಆದ್ರಿಂದ ಏನೇನು ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು ಬರ್ತಾ ಇದೆಯೋ ಇದರಲ್ಲಿ ಎದುರಿಸೋದು, ಬೆದರಿಸೋದು, ಕಾಂಗ್ರೆಸ್ ಪಕ್ಷದ ನಾಮಿನೇಷನ್ ಹಾಕಿದ್ರೆ ಅವ್ರನ್ನ ಎದುರಿಸೋದು, ಈ ರೀತಿ ಎಲ್ಲ ಮಾಡಿ ದೌರ್ಜನ್ಯ ಮಾಡ್ಕೊಂಡು ನೀನೇನೋ ಬೆಳೆ ಬೇಯಿಸ್ಕೊಂಡು ಹೋಗ್ತಾ ಇದೀಯಾ. ಇನ್ನು ಮುಂದೆ ಆಟ ನಡೆಯಲ್ಲ.
ನಾನು ಹೇಳ್ದಂಗೆ ನಡಿಬೇಕು, ಅಧಿಕಾರಿಗಳು ಹೇಳ್ದಂಗೆ ಕೇಳಬೇಕು, ಕೇಳಿಲ್ಲ ಅಂದ್ರೆ ನಾಳೆ ಟ್ರಾನ್ಸ್ಫರ್ ಮಾಡಿಸ್ತೀನಿ. ಒಂದೊಂದು ಪೋಸ್ಟ್ ಎಷ್ಟೆಷ್ಟು ತಗೊಂಡಿದ್ದಾರೆ ಅಂತ ಹೇಳ್ಬೇಕೇನ್ರಿ ನಾವುಗಳು? ಏನು ಭಾರಿ ಸತ್ಯರಿಷಿ ಅಂತಾರೆ ಮಾತಾಡ್ತೀಯಲ್ಲ ನೀನು. ಇವತ್ತು ಕಾಂಟ್ರಾಕ್ಟ್ ಯಾರು ಕಾಂಟ್ರಾಕ್ಟ್ ಮಾಡ್ತಾ ಇರೋದು? yalahanka ದವ್ರು ಯಾರಾದ್ರು ಕಾಂಟ್ರಾಕ್ಟ್ ಮಾಡ್ತಾ ಇದ್ದಾರಾ? ಆಂಧ್ರ ಪ್ರದೇಶದಿಂದ ಕರ್ಕೊಂಬಂದು ಅವ್ರ ಹತ್ರ ಕಮಿಷನ್ ತಗೊಂಡು ನೀನು ಕೆಲಸ ಮಾಡ್ತಾ ಇರ್ತಕ್ಕಂಥ ಯಾರಿಗೂ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ಯಾ? ಈತ ಬಿ ಡಿ ಅಧ್ಯಕ್ಷ ಆಗೋದಕ್ಕಿಂತ ಮುಂಚಿತವಾಗಿ ಆ ಹೋರಾಟದಲ್ಲಿ, ರೈತರ ಹೋರಾಟದಲ್ಲಿ ನಾನು ಭಾಗವಹಿಸಿದ್ದೆ ನಾನು. ಅದಕ್ಕೆ ಮೊದಲು ವಿಧಾನಸೌಧದಲ್ಲಿ ಈತನ ಹಾವಭಾವಗಳು ನೋಡಬೇಕಾಗಿತ್ತು. ರೈತರ ಜಮೀನು ಯಾವುದೇ ಕಾರಣಕ್ಕೂ ಬಿ ಡಿ ನಾವು ಬಿಟ್ಕೊಡೋದಿಲ್ಲ, ನಾನು ಶಾಸಕನಾಗಿರೋ ತನಕ ಒಂದು ಇಂಚು ಜಾಗ ನಾನು ಕೊಡೋದಿಲ್ಲ, ರೈತರ ಪರವಾಗಿ ನಾನು ಇದ್ದೀನಿ, ಕೂಡ ಡೆಮಾಲಿಷನ್ ಮಾಡಕ್ ಬಿಡೋದಿಲ್ಲ. ಅವೆಲ್ಲ ಹಿಸ್ಟ್ರಿ ಇದೆ ರೀ, ವಿಧಾನಸೌಧದಲ್ಲಿ ಮಾತಾಡಿರ್ತಕ್ಕಂಥ, ಸದನದಲ್ಲಿ ಮಾತಾಡೋ ಹಿಸ್ಟ್ರಿ ಇದೆ ಇವತ್ತಿನ ದಿವಸ. ಆದ್ರೆ ನಿಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದು ನೀನು ಬಿ ಡಿ ಅಧ್ಯಕ್ಷ ಆಗಿದ ತಕ್ಷಣ ಎಲ್ಲಾರನ್ನೂ ರೈತರನ್ನೆಲ್ಲ ಒಕ್ಲೆಬ್ಸು, ಎಲ್ಲಾರನ್ನೂ ಓಡಿಸು. ನಿಜವಾಗ್ಲೂ ನಿನ್ನ ಋಣ ತೀರಿಸ್ಬೇಕಾಗಿದ್ದೀರ ನೀನು. ಒಂದು ವೇಳೆ ಆ ಲೇಔಟ್ ಮಾಡೋಕ್ಕೆ ಜಮೀನು ಬೇಕೇ ಬೇಕು, ಬೇಡ ಅಂತ ಹೇಳೋದಿಲ್ಲ. ಕಾಂಪನ್ಸೇಷನ್ ಎಷ್ಟು ಕೊಡಿಸ್ಬೇಕಾಗಿದ್ರಿ? ಹೋರಾಟ ಮಾಡಬೇಕಾಗಿತ್ತಲ್ಲ. ಒಬ್ಬ ರೈತನಿಗೆ ಎಷ್ಟು ಎಕರೆ ಕೊಡಬೇಕಾಗಿತ್ತೋ ದುಪ್ಪಟ್ಟು ಮೂರರಷ್ಟು ಕೊಡ್ತಾ ಇದೆ ಇವತ್ತಿನ ದಿವಸ. ಅದ್ರ ಪರ ಹೋರಾಟ ಮಾಡಬೇಕಾಗಿತ್ತಾನೆ ನೀನು. ಯಾವುದೋ ಒಂದು ಸುಪ್ರೀಂ ಕೋರ್ಟ್ ಆರ್ಡ್ರನ್ನ ಸುಮಾರು ನಲವತ್ತು ಐವತ್ತು ವರ್ಷಗಳ ಹಿಂದೆ ಏನು ಲ್ಯಾಂಡ್ ವ್ಯಾಲ್ಯೂ ಇತ್ತೋ ಆ ದುಡ್ಡನ್ನ ಕೊಡಿಸ್ಬಿಟ್ಟು ಇವತ್ತು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ರೈತರ ಆಸ್ತಿನ ಇವತ್ತು ಕಬ್ಜಾ ಮಾಡ್ಕೊಂಡಿದ್ದೀರಲ್ಲ, ರೈತರು ಏನಾಗ್ಬೇಕು ಇವತ್ತಿನ ದಿವಸ?